ಶಿಡ್ಲಘಟ್ಟದಲ್ಲಿ ಆರ್ಎಸ್ಎಸ್ನಿಂದ ವಿಜಯದಶಮಿ ಪಥ ಸಂಚಲನ. ನಗರದಲ್ಲಿ ನೂರಾರು ಆರ್ಎಸ್ಎಸ್ನ ಕಾರ್ಯಕರ್ತರಿಂದ ಪಥ ಸಂಚಲನ. ಆರ್ಎಸ್ಎಸ್ ನೋಂದಾಯಿತ ಸಂಘವಲ್ಲ, ಸದಸ್ಯತ್ವ ನೋಂದಣಿಯನ್ನು ಮಾಡಿಕೊಂಡಿಲ್ಲ, ದೇಣಿಗೆಯನ್ನು ಕೂಡ ಸಂಗ್ರಹಿಸುತ್ತಿಲ್ಲ. ಕೇವಲ ದೇಶಪ್ರೇಮ ತೋರುವ ಸಂಘಟನೆಯನ್ನು ನಿಷೇಧಿಸಲು ಕಾಂಗ್ರೆಸ್ ಹೊರಟಿದ್ದು ಅದು ಎಂದಿಗೂ ಸಾಧ್ಯ ಇಲ್ಲ ಅಂತ ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ ಶಿಡ್ಲಘಟ್ಟದಲ್ಲಿ ಆರೋಪಿಸಿದರು. ರಾಷ್ಟ್ರೀಯ ಸ್ವಯಂ ಸೇವಕ ಸಂಘಕ್ಕೆ 100 ವರ್ಷ ತುಂಬಿದ ಹಿನ್ನೆಲೆಯಲ್ಲಿ ಶಿಡ್ಲಘಟ್ಟದಲ್ಲಿ ರಾಷ್ಟ್ರೀಯ ಸ್ವಯಂ ಸೇವಕ ಸಂಘದಿಂದ ವಿಜಯದಶಮಿ ಪಥಸಂಚಲನ ನಡೆಯಿತು. ಶಿಡ್ಲಘಟ್ಟ ನಗರದ ವಾಸವಿ ವಿದ್ಯಾಸಂಸ್ಥೆಯಿಂದ ಆರಂಭವಾದ ಪಥಸಂಚಲನ ಬಸ್ ನಿಲ್ದಾಣದಿಂದ ಕೋಟೆ ವೃತ್ತ, ಹೂವಿನ ವೃತ್ತ, ನಗರದಪೇಟೆ ಸೇರಿದಂತೆ ನಗರದ ಪ್ರಮುಖ ಮಾರ್ಗಗಳಲ್ಲಿ ಸಂಚರಿಸಿತು. ಪಥಸಂಚಲನ ನಡೆದ ಮಾರ್ಗದಲ್ಲಿ ಅನೇಕರು ಪಥಸಂಚಲನದ ಮೇಲೆ ಪುಷ್ಪಾರ್ಚನೆ ಮಾಡಿ ಸಂಭ್ರಮಿಸಿದರು. ಭಾರತ ಮಾತೆಯ ಭಾವಚಿತ್ರವಿಟ್ಟ ತೆರೆದ ವಾಹನದ ಹಿಂದೆ ನೂರಾರು ಮಂದಿ ಸ್ವಯಂ ಸೇವಕರು ಕೈಯಲ್ಲಿ ಕರ ಹಿಡಿದು ಒಬ್ಬರ ಹಿಂದೆ ಒಬ್ಬರು ಹೆಜ್ಜೆ ಇಟ್ಟು ಶಿಸ್ತಿನ ಸಿಪಾಯಿಗಳಂತೆ ಪಥಸಂಚಲನ ನಡೆಸಿದ್ರೆ ನಾಗರಿಕರು ಅದನ್ನ ಕಣ್ತುಂಬಿಕೊಂಡ್ರು. ವಿಪಕ್ಷ ನಾಯಕ ಛಲವಾದಿ ನಾರಾಯಣಸ್ವಾಮಿ, ಬಿಜೆಪಿ ಜಿಲ್ಲಾಧ್ಯಕ್ಷ ಸಿಕಲ್ ರಾಮಚಂದ್ರೇಗೌಡ ಸೇರಿದಂತೆ ಅನೇಕ ಪ್ರಮುಖರು ಗಣಾಧಾರಿಗಳಾಗಿ ಪಥಸಂಚಲನದಲ್ಲಿ ಭಾಗವಹಿಸಿದ್ರು. ಶಾಲಾ ಮಕ್ಕಳು ಕೂಡ ಗಣಾಧಾರಿಗಳಾಗಿ ಭಾಗವಹಿಸಿ ಗಮನ ಸೆಳೆದರು. ಪಥಸಂಚಲನದ ನಂತರ ಬಿಜೆಪಿ ಸೇವಾ ಸೌಧ ಕಚೇರಿಯಲ್ಲಿ ನಡೆದ ಮಾಧ್ಯಮಗೋಷ್ಠಿಯಲ್ಲಿ ಛಲವಾದಿ ನಾರಾಯಣಸ್ವಾಮಿ ಮಾತನಾಡಿ, ಕಾಂಗ್ರೆಸ್ ಪಕ್ಷವು ಆರ್ಎಸ್ಎಸ್ ಅನ್ನು ನಿಷೇಧಿಸಲು ಹೊರಟಿದ್ದರಿಂದ ದೇಶದಲ್ಲಿ ಆರ್ಎಸ್ಎಸ್ನ ಸಂಖ್ಯೆ ಇನ್ನಷ್ಟು ಹೆಚ್ಚಾಯಿತು. ಇದಕ್ಕೆ ಕಾಂಗ್ರೆಸ್ಗೆ ಅಭಿನಂದನೆ ಸಲ್ಲಿಸುತ್ತೇನೆ ಎಂದರು. ಆರ್ಎಸ್ಎಸ್ ನೋಂದಾಯಿತ ಸಂಘವೂ ಅಲ್ಲ, ಸದಸ್ಯತ್ವವನ್ನು ನೋಂದಾಯಿಸಿಲ್ಲ, ದೇಣಿಗೆಯನ್ನು ಕೂಡ ಸಂಗ್ರಹಿಸಿಲ್ಲ ಅಂದ ಮೇಲೆ ಸಂಘದ ನೋಂದಣಿ ಪ್ರಶ್ನೆಯೇ ಬರೋದಿಲ್ಲ. ಇಷ್ಟು ಕನಿಷ್ಠ ಜ್ಞಾನವೂ ಕಾಂಗ್ರೆಸ್ಸಿಗರಿಗೆ ಇಲ್ಲ ಅಂತ ವ್ಯಂಗ್ಯ ಆಡಿದ್ರು. ಪಥಸಂಚಲನ ಉತ್ಸವದಲ್ಲಿ ವಾದ್ಯ ಸಂಭ್ರಮ, ಜೈ ಘೋಷಣೆಗಳು ವಿಶೇಷವಾಗಿ ಪಥಸಂಚಲನದಲ್ಲಿ ಗಮನ ಸೆಳೆದವು. ವಿವಿಧ ಬಡಾವಣೆಗಳಲ್ಲಿ ಗಣವೇಷಧಾರಿಗಳ ಮೇಲೆ ಸಾರ್ವಜನಿಕರು ಪುಷ್ಪವೃಷ್ಟಿಗೈದು ಸ್ವಾಗತಿಸಿದರು. ASP Jagannath, DYSP P Muralidhar, circle inspector M Srinivas, ನಗರ ಠಾಣೆ ಪಿಎಸ್ಐ ವೇಣುಗೋಪಾಲ್ ಸೂಕ್ತ ಪೊಲೀಸ್ ಬಂದೋಬಸ್ತ್ ಒದಗಿಸಿದರು. ಈ ಸಂದರ್ಭದಲ್ಲಿ ಮಾಜಿ ಶಾಸಕ ಎಂ ರಾಜಣ್ಣ, ಗ್ರಾಮಾಂತರ ಮಂಡಲ ಅಧ್ಯಕ್ಷ ಸಿಕಲ್ ಆನಂದಗೌಡ, ಸುರೇಂದ್ರಗೌಡ, ಡಾಕ್ಟರ್ ಸತ್ಯನಾರಾಯಣರಾವ್, ಹಿರಿಯ ಪತ್ರಕರ್ತ ರೂಪಸಿ ರಮೇಶ್, ನಗರಸಭಾ ಸದಸ್ಯರಾದ ನಾರಾಯಣಸ್ವಾಮಿ, ಆಂಜನೇಯ ರೆಡ್ಡಿ, ಕಂಡೇರಾವ್ ಸೇರಿದಂತೆ ಆರ್ಎಸ್ಎಸ್ನ ನೂರಾರು ಕಾರ್ಯಕರ್ತರು ಪಥಸಂಚಲನದಲ್ಲಿ ಭಾಗವಹಿಸಿದರು. ವರದಿ ನಂದಿ ರಾಜೇಶ್, ಶಿಡ್ಲಘಟ್ಟ.
ಇಲ್ಲವರೆಗೂ ಆ ಹಾಗೆ ಮುಂದಿನ ಕಾರ್ಯಕ್ರಮಗಳ ಸಂಚಲನದಲ್ಲಿ ಭಾಗವಹಿಸಿದ್ದೀವಿ. ಈ ವರ್ಷ ವಿಜಯದಶಮಿಯಿಂದ ಹಿಡಿದು ಮುಂದಿನ ವಿಜಯದಶಮಿವರೆಗೂ ಕೂಡ ಸಂಘ ಹಲವಾರು ಕಾರ್ಯಕ್ರಮಗಳನ್ನು ಇಟ್ಕೊಂಡಿದೆ. ತಳಮಟ್ಟದಿಂದ ಹಿಂದೂ ಸಂಘಟನೆಯನ್ನ ಗಟ್ಟಿ ಮಾಡಬೇಕು, ರಾಷ್ಟ್ರದ ಕಾರ್ಯ ಹೆಚ್ಚಾಗಬೇಕು ಅನ್ನೋ ದೃಷ್ಟಿಯಿಂದ ಈಗ ನಾವೆಲ್ಲ ಸಂಚಲನ ವಿಜಯದಶಮಿ ಉತ್ಸವಗಳನ್ನು ಮುಗಿಸಿದೀವಿ. ಮುಂದೆ
ಸರ್ಕಾರ ಸಂಘರ್ಷ.
ಆರ್ಎಸ್ಎಸ್ ಅನ್ನು ಗುರಿ ಮಾಡಿ ಅವರ ಸದ್ದಡಗಿಸಬೇಕು ಅಂತೇಳಿ ಏನು ಸರ್ಕಾರ ಒಂದು ಕ್ರಮಕ್ಕೆ ಮುಂದಾಯಿತು, ಅದು ತಪ್ಪು ಮಾಡುವಲ್ಲೂ ಒಂದು ಒಳ್ಳೆಯದಾಗಿದೆ ಅಂತಕ್ಕಂಥದ್ದು ನನ್ನ ಅನಿಸಿಕೆ. ಕೆಲವು ಸಾರಿ ಪ್ರಜ್ಞಾವಂತಿಕೆಯ ತಪ್ಪನ್ನು ಮಾಡ್ತೇವೆ, ಅವಿವೇಕದ ತಪ್ಪನ್ನು ಮಾಡ್ತೇವೆ. ಸರ್ಕಾರ ಒಂದು ಅವಿವೇಕತನದ ತಪ್ಪನ್ನು ಮಾಡಿ ಇಡೀ ರಾಜ್ಯದಲ್ಲಿ ಬಹುಶಃ ಆರ್ಎಸ್ಎಸ್ನವರ, ಬಿಜೆಪಿಯವರ ಹುಟ್ಟಡಗಿಸಬೇಕು ಅಂತಕ್ಕಂಥ ಒಂದು ತಲೆಯಲ್ಲಿಟ್ಕೊಂಡು ಮಾಡಿದ್ರು. ಅದೇನಾಯಿತು ಅಂತಂದರೆ ಮಿಸ್ಫೈರ್ ಆಗಿದೆ ಅವರಿಗೆ. ಇಡೀ ರಾಜ್ಯದಲ್ಲಿ ಎಲ್ಲೆಲ್ಲಿ ಪಥಸಂಚಲನಕ್ಕೆ 300, 400, 500 ಜನರು ಅಷ್ಟೇ ಸಂಖ್ಯೆ ಸೇರ್ಕೊಳ್ತಿತ್ತೋ ಅಲ್ಲಿ 5,000, 10,000ಕ್ಕೆ ಏರಿಕೆ ಆಗಲಿಕ್ಕೆ ಇವತ್ತು ಕಾಂಗ್ರೆಸ್ನವರು ಪ್ರೋತ್ಸಾಹ ಕೊಟ್ಟಿದ್ದಾರೆ ಅಂತ ನಾನು ತಿಳ್ಕೊಳ್ತೇನೆ. ಇದನ್ನೇ ನಾನು ಹೇಳಿದ್ದು, ಕೆಲವು ಸಾರಿ ತಪ್ಪಿನಲ್ಲೂ ಒಳ್ಳೆಯದನ್ನು ಕಾಣಬಹುದು ಅಂತ. ಎಲ್ಲಕ್ಕಿಂತ ಮಿಗಿಲಾಗಿ ದೇಶದಲ್ಲಿ ಮೋದಿಜಿಯವರು ಒಂದು ದೇಶ ಒಂದು ಕಾನೂನು ಅಂತಕ್ಕಂಥ ವಿಚಾರವನ್ನು ಪ್ರಸ್ತಾಪ ಇಟ್ಟಿದ್ದಾರೆ. ಕಾಂಗ್ರೆಸ್ ಪಕ್ಷ ಇಡೀ ದೇಶದಲ್ಲಿ ಅದನ್ನು ವಿರೋಧಿಸ್ತಾ ಬಂತು, ಕೆಲವರನ್ನ ಎತ್ತುಕಟ್ಟುವ ಕೆಲಸವನ್ನು ಮಾಡಿತು. ಆದರೆ ಈಗ ನನಗನ್ಸಿದ್ದು ನೋಡಿದರೆ ರಾಜ್ಯದಲ್ಲಿ ಸರ್ಕಾರ ಎಲ್ಲಕ್ಕೂ ಕಾನೂನು ಎಲ್ಲರಿಗೂ ಒಂದೇ ಅಂತಕ್ಕಂಥ ಮಾತನ್ನ ಹೇಳ್ತಾ, ನೀವು ಯಾವುದೇ ಸಭೆ ಸಮಾರಂಭಗಳನ್ನು ಯಾರೇ ಮಾಡೋದಾದರೂ ಕೂಡ ಸರ್ಕಾರದ ಪೂರ್ವಾನುಮತಿ ಅಗತ್ಯ ಅನ್ನೋ ಮಾತನ್ನ ಮುಂದಿಟ್ರು. ಮೊದಲು ಬ್ಯಾನ್ ಮಾಡಿ ಅಂದ್ರು RSS ಅನ್ನ, ಈಗ ಪರ್ಮಿಷನ್ ತಗೊಳ್ಳಿ ಅಂದ್ರು. ಪರ್ಮಿಷನ್ ತಗೊಳ್ಳದೆ RSS ಆಗಲಿ BJP ಆಗಲಿ ಯಾರೂ ಕೂಡ ಪರ್ಮಿಷನ್ ಇಲ್ಲದೆ ಮಾಡಲಿಕ್ಕೆ ಆಗೋದಿಲ್ಲ. ಅದು ಕಾನೂನು, ಸಂವಿಧಾನದ ನಮಗೆ ಕೊಟ್ಟಿರ್ತಕ್ಕಂಥ ಕಟ್ಟಳೆ. ಇದರ ಮಧ್ಯದಲ್ಲಿ ಅವ್ರು ಮಾಡಿದ್ದೇನು ಅಂತ ಅವ್ರಿಗೆ ಅರ್ಥವೇ ಆಗಲಿಲ್ಲ. ಅವರದೇ ವೋಟ್ ಬ್ಯಾಂಕ್ ಆಗಿರ್ತಕ್ಕಂಥ ಮುಸ್ಲಿಂ ಬಂಧುಗಳು ಹಬ್ಬ ಹರಿದಿನಗಳಲ್ಲಿ ಯಾವುದೇ ಪರ್ಮಿಷನ್ನು ಇಲ್ಲದೆ ಬೀದಿಗಿಳಿದು ಮಾಡ್ತಿದ್ರು, ಬಂದ್ ಮಾಡಿ ರಸ್ತೆಗಳನ್ನ ನಮಾಜ್ ಮಾಡ್ತಿದ್ರು. ಈದ್ ಮಿಲಾದಲ್ಲಿ ತೋರಣಗಳನ್ನ ಕಟ್ಕೊಂಡು ಕತ್ತಿ ಬಾಕು ತಲವಾರುಗಳನ್ನು ಹಿಡ್ಕೊಂಡು ಓಡಾಡ್ತಿದ್ರು. ಇವುಗಳಿಗೆಲ್ಲ ಈಗ ಇದೇ ಸರ್ಕಾರ ಅವರನ್ನು ಅಡಿಕೆ ಕತ್ತರಿಯಲ್ಲಿ ಸಿಕ್ಕಿಸ್ಬಿಡ್ತು. ಯಾಕೆಂತಂದ್ರೆ ಕಟ್ಟಳೆ ಅವ್ರಿಗೂ ಆಯ್ತಲ್ಲ ಈಗ. ಹೀಗೆ ಬಹಳ ಸಂತೋಷ. ಪರೋಕ್ಷವಾಗಿ ಮೋದಿಜಿಯವರ ಒಂದು ದೇಶ ಒಂದು ಕಾನೂನಿಗೆ ಕಾಂಗ್ರೆಸ್ಸು ಈಗ ಒಂದು ರೀತಿಯ ಬೆಂಬಲವನ್ನು ಸೂಚಿಸಿದೆ ಅಂತ ನನಗೆ ಅದು ಅನಿಸುತ್ತೆ. ಆದ್ದರಿಂದಾಗಿ ಇಡೀ ದೇಶದಲ್ಲಿರ್ತಕ್ಕಂಥ RSS register ಆಗಿದೆಯಾ ಅಂತ ಕೇಳ್ತಾರೆ ಕಾಂಗ್ರೆಸ್ನವರು. ಒಂದು ಸರ್ಕಾರ ಮಾಡ್ತಕ್ಕಂಥವ್ರಿಗೆ ಸ್ವಲ್ಪ ವಿವೇಕ ಇರಬೇಕು. ರಿಜಿಸ್ಟರ್ ಆಗಲೇಬೇಕು ಅಂತ ಕಾನೂನಲ್ಲಿಲ್ಲ. ರಿಜಿಸ್ಟರ್ ಆದರೆ ತಪ್ಪು ಇಲ್ಲ.
ಇದು ಕಾನ್ಸ್ಟಿಟ್ಯೂಷನ್ ಏನು ಹೇಳ್ತದೆ ಅಂತಂದ್ರೆ, ನೀವು ದೇಣಿಗೆ ಪಡಿಬೇಕಾದ್ರೆ, ಟ್ಯಾಕ್ಸ್ ಕಟ್ಟೋದನ್ನ ರಿಬೇಟ್ ಬೇಕಾದ್ರೆ, ಇಂಥವುಗಳಿಗೆಲ್ಲ ರಿಜಿಸ್ಟರ್ ಆಗಿದ್ರೆ ಮಾತ್ರ ಅಂತ. ಇದು ನಿಮ್ಮ ಯಾರನ್ನು ದೇಣಿಗೆ ಕೇಳೋದಿಲ್ಲ. ಇದು ಎಲ್ಲಕ್ಕಿಂತ ಮಿಗಿಲಾಗಿ RSS ಅಂತಕ್ಕಂಥ ಸಂಸ್ಥೆಗೆ ಸದಸ್ಯತ್ವವೇ ಇಲ್ಲ. ಸದಸ್ಯತ್ವ ಯಾವಾಗ ಬರ್ತದೆ ಅಂದರೆ, ನೀವು ರಿಜಿಸ್ಟ್ರೇಷನ್ ಆಗಿದ್ರೆ ಮಾತ್ರ. ಈ ವಿವೇಕವು ಕೂಡ ಅವ್ರಿಗೆ ಇಲ್ಲದೆ ಇರತಕ್ಕಂಥದ್ದು ವಿಪರ್ಯಾಸ.
ಈಗ ಸರ್ಕಾರಿ ಅಧಿಕಾರಿ PDO ಒಬ್ಬರು ಭಾಗಿಯಾಗಿದ್ದಾರೆ ಅಂತ ಅವ್ರನ್ನ ಅಮಾನತು ಮಾಡಿದ್ದಾರೆ ಸರ್ಕಾರ.
ನಿನ್ನೆ ನಾನು ಹೇಳಿದ್ದೇನೆ, RSS ರಾಜಕೀಯೇತರ ಸಂಸ್ಥೆ. ಈಗ DSS ಅನ್ನೋದು ಹೇಗಿದೆ? RSSಗೆ 100 ವರ್ಷಗಳು ಸೆಂಚುರಿ, DSSಗೆ 50 ವರ್ಷಗಳಾಯಿತು ಮೊನ್ನೆ. ಅವರು ಅವರ ಹಕ್ಕುಗಳಿಗಾಗಿ ಹೋರಾಟ ಮಾಡ್ತಾರೆ. RSS ದೇಶ ರಕ್ಷಣೆಗಾಗಿ, ದೇಶ ಮೊದಲು, ದೇಶ ನಮ್ಮದು ಅಂತೇಳಿ ಹೋರಾಟ ಮಾಡ್ತಾರೆ. ಡಿಫರೆನ್ಸ್ ಇಷ್ಟೇ. ಈ ರೀತಿ ಮಾಡುವಾಗ ಹೋರಾಟಗಳು ಅವರವರದೇ ರೀತಿಯಲ್ಲಿ ಇರ್ಬೋದು, ಅದರಲ್ಲಿ ಭಾಗವಹಿಸ್ಬೋದು. ನಾನು ಮೊದಲೇ ಹೇಳಿದೆ, ಇಲ್ಲಿ ಸದಸ್ಯತ್ವವೇ ಇಲ್ಲ, ಅವರು ಸದಸ್ಯರೇ ಅಲ್ಲ. ಮತ್ತು ನೀವು ಅವರನ್ನು ಯಾವ ರೀತಿ ಇದನ್ನು ಸಸ್ಪೆಂಡ್ ಮಾಡಿದ್ರಿ? ಆಮೇಲೆ ದೇಶದ ಕಾನೂನಿದೆ. ಈಗಾಗಲೇ 66 ಮತ್ತು 86, 87ರಲ್ಲಿ ಕಾನೂನೇ ಆಗಿದೆ. ಯಾರು ಕೋರ್ಟಿಗೆ ಹೋಗಿ ವಿರೋಧ ಮಾಡಿದ್ರೋ ಅವರಿಗೆ ಕೋರ್ಟ್ ಆದೇಶ ಮಾಡಿದೆ, RSS political ಸಂಘಟನೆ ಅಲ್ಲ, ಅದರಿಂದ ಭಾಗವಹಿಸ್ಬೋದು ಅಂತ. ಅದು ಎಲ್ಲ ಇದರಲ್ಲೂ ಕೂಡ ಹರಿದಾಡ್ತಾ ಇದೆ. ನೀವು ಅದನ್ನು ಮಾಡಿದಿರಿ. ಆದರೆ ನಿನ್ನೆ ಹೇಳಿದೆ ನಾನು ಒಬ್ಬರ ಹೆಸರು, ಮತ್ತೆ ನಾನು ಫೋನಲ್ಲಿದೆ, ಟ್ವೀಟ್ ಕೂಡ ಮಾಡಿದ್ದೇನೆ ನಾನು. ಪ್ರೊಫೆಸರ್, ಹಂಪಿ ಯೂನಿವರ್ಸಿಟಿ ಪ್ರೊಫೆಸರ್ ಒಬ್ಬರು ಅಲೆಮಾರಿ ಸಮುದಾಯದ AICCಯ ರಾಷ್ಟ್ರೀಯ ಕನ್ವೀನರ್ ಅಂತ ಮಾಡ್ಕೊಂಡಿದ್ದಾರೆ ಅವರೇನೆ. ಒಬ್ಬ ಪ್ರೊಫೆಸರ್ನ ನೀವು ಹೇಗೆ ಮಾಡ್ತೀರಿ ರಾಜಕೀಯ ವೇದಿಕೆಯಲ್ಲಿ? ಹೇಳೋದು ವೇದಾಂತ, ತಿನ್ನೋದು ಬದನೆಕಾಯ. ಇದು ಕಾಂಗ್ರೆಸ್ ನೀತಿಯ? ಇದಕ್ಕೆ ಉತ್ತರ ಕೊಡ್ಬೇಕಲ್ಲ ಅವರು. ಇದಕ್ಕೆ ಇವರೆಲ್ಲ ಕೊಡ್ಬೇಕಾಗಿರೋದು, AICC ಅಧ್ಯಕ್ಷರು ಕೊಡಬೇಕು. ಏನು ಸ್ವಾಮಿ, ನೀವು PDOನ ಸಸ್ಪೆಂಡ್ ಮಾಡಿದ್ರಿ ಬಿಡಿ, ನಾವು ಯಾವತ್ತೂ ಯಾಕೆ ಮಾಡಿದ್ರಿ ಅಂತ ಕೇಳೋದಿಲ್ಲ. There is a law of the land, we will approach the court.
Okay, court will give the remedy to it.
ಚನ್ನಪಟ್ಟಣದಲ್ಲಿ ಪೊಲೀಸರು ಒಂದು ಕವಾಲಿ ಕಾರ್ಯಕ್ರಮದಲ್ಲಿ ಅವರು ಹಣ ಸುರಿತಾರೋ ಅವ್ರ ಮೇಲೆ, ಅಂಥವ್ರ ಮೇಲೆ ಕ್ರಮ ಕೈಗೊಂಡಿಲ್ಲ. ಈಗ PDO ಒಬ್ಬರು ಭಾಗಿಯಾಗಿದ್ದಾರೆ ಅಂತ ಹೇಳಿ ಅವ್ರ ಮೇಲೆ ಕ್ರಮ ಕೈಗೊಂಡಿದ್ದಾರೆ. ಮೊದಲು ಪೊಲೀಸರ ಮೇಲೆ ಕ್ರಮ ಕೈಗೊಳ್ಳಬೇಕು ಅಂತ ಕುಮಾರಸ್ವಾಮಿ ಅವರು ಈಗ ಆಗ್ರಹಿಸಿದ್ದಾರೆ ಸರ್ ಅವರು ಕೂಡ.
ನೋಡಿ, ಭಾರತ್ ಮಾತಾ ಕಿ ಜೈ ಜಿಂದಾಬಾದ್ ಅಂದವರ ಮೇಲೆ ಆಕ್ಷನ್ ಆಗ್ತದೆ, ಪಾಕಿಸ್ತಾನ್ ಜಿಂದಾಬಾದ್ ಅಂದವರ ಮೇಲೆ ಆಕ್ಷನ್ ಆಗಲ್ಲ.
ಯಾರು ಮಧು? ಮನೆಯಲ್ಲ.
ಯಾರು ಅದರಲ್ಲೂ ಇದು ರಾಜ್ಯಸಭಾ ಮೆಂಬರ್ ಅವರೇ ಅವ್ರ ಜೊತೆಯಲ್ಲಿರೋರೇ ಅಂದಾಗ ಅವ್ರ ಮೇಲೆ ಆಕ್ಷನ್ ಆಗಲ್ಲ. ಅವರಿಗೆ 90 ನೋಟಿಸ್ ಬಂದಿದೆ ಇದುವರೆಗೆ, ಒಂದು ನೋಟಿಸ್ಗೂ ಉತ್ತರ ಕೊಟ್ಟಿಲ್ಲ, ಇವರು ಯಾರು ಮಾಡೋದಿಲ್ಲ. ಅದೇ BJP ಅಥವಾ ಅದರ ಸಂಬಂಧಿತ ಕಾರ್ಯಕರ್ತರು ಯಾರಾದರೂ ಒಂದೇ ಒಂದು ವಾಕ್ಯ ತಮ್ಮ ಫೇಸ್ಬುಕ್ಗಳಲ್ಲಿ ಹಾಕ್ಕೊಂಡ್ರೆ ರಾತ್ರಿ ಬಂದು ಅರೆಸ್ಟ್ ಮಾಡ್ಕೊಂಡು ಹೋಗ್ತಾರೆ, ಜೈಲಿಗೆ ಹಾಕ್ತಾರೆ. ಅಂದರೆ ಯಾವ ರೀತಿ ಇದಿದೆ ಅಂತಂದರೆ 1975-76 ಮತ್ತೆ ನೆನಪಿಸುವಂಥ ಎಮರ್ಜೆನ್ಸಿಯನ್ನು ಪರೋಕ್ಷವಾಗಿ ಈ ಕಾಂಗ್ರೆಸ್ ಸರ್ಕಾರ ಘೋಷಣೆ ಮಾಡ್ಕೊಂಡಿದ್ದಾರೆ ಅಂತೇಳಿ ಅನಿಸುತ್ತೆ. ಇದಕ್ಕೆ ಜನ ಉತ್ತರ ಕೊಡ್ತಾರೆ. ಇನ್ನೆಷ್ಟು ದಿನ ಇರ್ಲಿಕ್ಕೆ ಸಾಧ್ಯ? ಈಗಾಗಲೇ ಮಂತ್ರಿಗಳು, ಮುಖ್ಯಮಂತ್ರಿಗಳು ಜನರಿಗೆ ಸಿಗ್ತಾ ಇಲ್ಲ. ಯಾಕೆ ಅಂತಂದರೆ ಅವರ ಸಮಸ್ಯೆಗಳ ಪರಿಹಾರ ಮಾಡಲಿಕ್ಕೆ ಅವ್ರಿಗೆ ಆಗ್ತಾ ಇಲ್ಲ. ಅವ್ರನ್ನ ಎಲ್ಲಿ ನೋಡ್ಕೊಳ್ಬೋದು ಅಂತಂದರೆ ಮಳೆ ಬಹಳ ಬರ್ತಾ ಇದೆ, ಎಲ್ಲ ಕಡೆ ಗುಂಡಿಗಳು ಬಿದ್ದೋಗಿದೆ ಇಡೀ ರಾಜ್ಯದಲ್ಲಿ, ಬರೀ ಇಲ್ಲೇ ಅಲ್ಲ. ಗುಂಡಿಯಲ್ಲಿ ನಿಂತಿರೋ ನೀರಲ್ಲಿ ಇವರ ಮುಖಗಳು ಕಾಣ್ತದೆ, ಇನ್ನೆಲ್ಲೂ ಸಿಗ್ತಾ ಇಲ್ಲ ಇವರು. ಜನ ಇಂಥ ಪರಿಸ್ಥಿತಿಯಲ್ಲಿ ಈ ಸರ್ಕಾರ ನಡ್ಕೊಂಡು ಹೋಗ್ತಾ ಇದೆ. ಅವ್ರಿಗೇನು ಅನ್ಸಿದೆ, ಮುಂದೆ ಹೆಂಗೋ ನಮ್ಮ ಸರ್ಕಾರ ಅಲ್ಲ, ಎಷ್ಟು ದಿವಾಳಿ ಮಾಡೋಕ್ಕಾಗ್ತದೋ ಎಲ್ಲ ಮಾಡಿ ಹೋಗ್ಬಿಡೋಣ, ಮುಂದೆ ಬಂದವರು ಅನುಭವಿಸ್ಕೊಂಡ್ಲಿ ಅಂತೇಳಿ ಈಗಲಿಂದಲೇ ಪ್ರಾರಂಭ ಮಾಡ್ಕೊಂಡಂಗೆ ಕಾಣ್ತದೆ.
ಸರ್, ಗುತ್ತಿಗೆದಾರರಿಗೆ ಏನಾದ್ರು ನ್ಯಾಯ ಸಿಗುತ್ತೆ ಸರ್ ಸರ್ಕಾರದಿಂದ?
ಗುತ್ತಿಗೆದಾರರಿಗೆ ನ್ಯಾಯ ಕೊಡುವಂಥದ್ದನ್ನು ಹೇಳಿದ್ದಾರೆ ಅವ್ರಿಗೆ. ನೀವು ಕಾಂಟ್ರಾಕ್ಟ್ ಯಾಕೆ ತೊಗೊಂಡ್ರಿ, ಕಾಂಟ್ರಾಕ್ಟೇ ತೊಗೋಬಾರ್ದಾಗಿತ್ತು ಅಂತ, ಇನ್ನು ನ್ಯಾಯ ಏನು ಕೊಡ್ತಾರೆ? 33,000 ಕೋಟಿ 27 ತಿಂಗಳಿಂದ ಬಂದಿಲ್ಲ ಅಂತ. ಒಂದು ಸರ್ಕಾರಿ ಅಧಿಕಾರಿಗಳು, ಒಬ್ಬ ಮೊನ್ನೆ ನೀರುಗಂಟಿ ಅಂತಕ್ಕಂಥವನು ಚಾಮರಾಜನಗರದಲ್ಲಿ ಆಫೀಸ್ ಮುಂದೆ ಹೋಗಿ ನೇಣು ಬಿಗಿದುಕೊಂಡಿದ್ದಾನೆ. ಅವನೇನು ಹೇಳಿದಾನೆ, 27 ತಿಂಗಳಿಂದ ನನಗೆ ಸಂಬಳ ಬಂದಿಲ್ಲ. ಇವ್ರ ಸರ್ಕಾರ ಬಂದು ಎಷ್ಟಾಯಿತು? 2.5 ವರ್ಷ ಆಯಿತು. ಅಂದರೆ ಇವ್ರ ಸರ್ಕಾರ ಬಂದ ಮೇಲೆ ಸಂಬಳಗಳೇ ಕೊಟ್ಟಿಲ್ಲ ಅನೇಕ ಡಿಪಾರ್ಟ್ಮೆಂಟ್ಗಳಲ್ಲಿ. ಲೈಬ್ರರಿಯನ್ ಇದರಲ್ಲಿ ಸೇಡಮ್ನಲ್ಲಿ ಅವರು ನೇಣು ಹಾಕ್ಕೊಂಡು ಹೋಗಿದ್ದಾರೆ. ಅದು ಯಾರ ಡಿಪಾರ್ಟ್ಮೆಂಟು? ಪ್ರಿಯಾಂಕ ಖರ್ಗೆದು. ಈ ನೀರುಗಂಟೆ ಯಾರು? ಅವ್ರದ್ದೇ ಡಿಪಾರ್ಟ್ಮೆಂಟು. ಇವರು ಸುತ್ತಿ ಬಳಸಿ ಮಾನ್ಯ ಪ್ರಿಯಾಂಕ ಖರ್ಗೆ ಅವರು ಅಮೇರಿಕಾದ ಮಾತಾಡ್ತಾರೆ, ಚೈನಾದ ಮಾತಾಡ್ತಾರೆ, ಅಫ್ಘಾನಿಸ್ತಾನ್ ಮಾತಾಡ್ತಾರೆ, ಪಾಕಿಸ್ತಾನ್ ನಮ್ಮದೇ ಅಂತಾರೆ. ಇಲ್ಲಿಂದ ಯಾರು ಮಾಡಬೇಕು?
ನಿಮ್ಮ ಈಗ ನಿನಗೆ ಕೊಟ್ಟ ಈ ಅಧಿಕಾರವನ್ನೇ ನಡೆಸಲಿಕ್ಕಾಗದೇ ಇರತಕ್ಕಂಥ ಒಬ್ಬ ವ್ಯಕ್ತಿ, ನೀವು ಇಡೀ ಪ್ರಪಂಚನ ಮಾತಾಡಿದರೆ ಪ್ರಯೋಜನ ಏನು? ನೀವು ಪ್ರಪಂಚದ ಮಂತ್ರಿ ಅಲ್ಲ, ರಾಜ್ಯದ ಮಂತ್ರಿ. ನಿಮ್ಮ ಕೆಲಸವೇ ಮಾಡಲಿಕ್ಕೆ ನಿಮಗೆ ಆಗ್ತಾ ಇಲ್ಲ, ಬೇರೆಯವರ ಉಸಾಬರಿ ನಿಮಗೆ ಹಾಕಿ ಕೆಲಸಕ್ಕೆ ಅವರು. ನಾನು ಹೇಳ್ಬೇಕಾದ್ರೆ ಒಂದೇ ಅಹಂಕಾರಕ್ಕೆ ಯಾರನ್ನಾದ್ರೂ ಒಬ್ಬರನ್ನ ಮಂತ್ರಿ ಮಾಡ್ಬೇಕಂದ್ರೆ ಅವ್ರನ್ನೇ ಮಾಡಬೇಕು. ಅದರಲ್ಲೂ ಅವರು 3 ಸಾರಿ ಗೆದ್ದಿದ್ದಾರೆ ಚುನಾವಣೆಯಲ್ಲಿ, 4 ಸಾರಿ ಟಿಕೆಟ್ ತಗೊಂಡಿದ್ದಾರೆ, 1 ಸಾರಿ ಗೆದ್ದಿದ್ದಾರೆ, ಸೋತಿದ್ದಾರೆ, 3 ಸಾರಿ ಗೆದ್ದಿದ್ದಾರೆ. ಸೋತರು ಮಂತ್ರಿ ಇಲ್ಲ, ಗೆದ್ದ ತಕ್ಷಣ ಮಂತ್ರಿ. ಇಂಥವ್ರು ಎಷ್ಟು ಜನ ಅದೃಷ್ಟವಂತರಿದ್ದಾರೆ ಕಾಂಗ್ರೆಸ್ಸಲ್ಲಿ? ಇದು ಯಾರ ಬಲದಿಂದ? ಅಪ್ಪನ ಬಲದಿಂದ. ಇಲ್ಲಾಂದ್ರೆ ಉಸಾಬರಿ ಮಾತಾಡ್ತಾರೆ, ತನ್ನ ಕೆಲಸ ಮಾಡ್ಲಿಕ್ಕೆ ಆಗೋದಿಲ್ಲ. ಮಾತೆತ್ತಿದ್ರೆ ದಲಿತರು ದಲಿತರು ದಲಿತರು, ನನ್ನಲ್ಲಿ ದಲಿತ ರಕ್ತ ಅನ್ನಿಸ್ತದೆ. ದಲಿತತ್ವ ಏನಾದರೂ ಆ ಮನುಷ್ಯನಲ್ಲಿ ಇದೆಯಾ? ನಾನು ಒಂದು ಪ್ರಶ್ನೆ ಕೇಳ್ತೇನೆ. ಈಗ ನನ್ನ ಮಗ ಇದ್ದಾನೆ, ನನ್ನ ಜೊತೆಯಲ್ಲೇ ಇದ್ದಾನೆ. ಗಣವೇಶ ಹಾಕಬೇಕು ಅಂತ ಬಂತು. ಲೀಡರ್ಗಳ ಮಕ್ಕಳು ಯಾರಾದರೂ ಗಣವೇಶ ಹಾಕ್ತಾರ? ಎಲ್ಲ ಬಡವರ ಮಕ್ಕಳಿಗೆ ಹಾಕಿಸ್ತಾರೆ ಅಂತ ನೋಡಿ. ಇವರು ಬಡವರ ಮಕ್ಕಳವರು, ಇವರು ಬಡವರು ನೋಡಿ ಗಣವೇಶ ಹಾಕೊಂಬಂದಿದ್ರು ಅವರು. ಹೋಗ್ಲಿ, ಈ ಪ್ರಿಯಾಂಕ ಖರ್ಗೆಗೆ ಯಾರ್ಯಾರು RSS ಅವ್ರ ಮಕ್ಕಳು ಯಾರು ಅಂತ ಗೊತ್ತಿದ್ಯಾ? ಇವ್ರ ಹತ್ರ ಏನು ಫೋಟೋ ಇಟ್ಕೊಂಡವ್ರ, ವಿಡಿಯೋ ಇಟ್ಕೊಂಡಿದಾರ? ಯಾರ್ಯಾರು ಬಂದು ಭಾಗವಹಿಸ್ತಾರಂತ ನಿಮ್ಗೇನು ಗೊತ್ತಾಗತ್ತೆ? ಭಾಗವಹಿಸ್ತಾರೆ ಅಷ್ಟೇ. ಓಕೆ, ನೀವು ನಮ್ಮನ್ನು ಪ್ರಶ್ನೆ ಮಾಡಿ, ತೊಂದರೆ ಇಲ್ಲ. ಪ್ರಶ್ನೆ ಮಾಡೋದು ತಪ್ಪಲ್ಲ. ನೀವು ದಲಿತರಲ್ವಾ? ದಲಿತರು ಸುಮಾರು 6-7 ದಶಕಗಳಿಂದ ಈ ರಾಜ್ಯದಲ್ಲಿ ಇಷ್ಟೊಂದು ಪರಿತಪಿಸ್ತಾರೆ, ತೊಂದರೆ ಪಡ್ತಾರೆ, ಅನ್ಯಾಯಕ್ಕೊಳಗಾಗಿದ್ದಾರೆ, ಅಪ್ರೆಷನ್ ಡಿಪ್ರೆಷನ್ ಅಂತ ಇಷ್ಟೆಲ್ಲ ಮಾತಾಡ್ತೀವಲ್ಲ, ಸಮಸ್ಯೆಗಳಿಗಾಗಿ ದಲಿತರು ಹೋರಾಟ ಮಾಡ್ತಾರಲ್ಲ, ನೀವು ದಲಿತ ಕುಟುಂಬದವರಾಗಿ ಎಷ್ಟು ದಲಿತರ ಸಮಸ್ಯೆಗಳಿಗೆ ಹೋರಾಟಕ್ಕೆ ಬಂದಿದ್ದೀರಿ ನಿಮ್ಮ ಫ್ಯಾಮಿಲಿಯಲ್ಲಿ? ಇಡೀ ನಿಮ್ಮ ಇದು ಯಾರಾದರೂ ನೀವು ದಲಿತ ಸಂಘರ್ಷ ಸಮಿತಿ ಅಥವಾ ಇನ್ನೊಂದು ದಲಿತ ಸಂಘಟನೆ ಯಾರಾದರೂ ಮೆಂಬರ್ ಇದ್ದೀರಾ? ದಲಿತರ ಹೆಸರಿನಲ್ಲಿ ಕಬಳಿಸಿ ಇವತ್ತು ಲಕ್ಷಾಂತರ ಕೋಟಿಗಳು ಮಾಡಿಬಿಟ್ಟಿದ್ದಾರೆ ಅಂತ ಜನ ಮಾತಾಡ್ತಾರೆ ಹೊರಗಡೆ. ಎಷ್ಟು ಮಾಡಿದಾರೋ ಗೊತ್ತಿಲ್ಲ ನನಗೆ. ನನಗೇನು ಹೇಳ್ತಾರ? ಬೇಕಾದಷ್ಟು ಮಾಡಿದ್ದಾರೆ ಅಂತ ಹೇಳ್ಕೊಳ್ತಾರೆ ಜನ, ಹೇಳ್ತಾರೆ. ಅದು ಲೋಕಾಯುಕ್ತಕ್ಕೆಲ್ಲ ಕೊಟ್ಟಿದ್ದಾರೆ, ಅವೆಲ್ಲ ಎದುರಿಸ್ತಿದ್ದಾರೆ. ಅದೇ ಎಷ್ಟನ ಮಾಡಿಬಿಡ್ಲಿ. ಬೇರೆ ಮನೆ ಮುಂದೆ ಬಂದ ದಲಿತರಿಗೆ ನೀರು ಕೊಡಲ್ಲ, ದಲಿತರು ಮಾತಾಡ್ತಾರೆ ಅಂಬೇಡ್ಕರ್ ರಕ್ತ ನನ್ನಲ್ಲಿ ಹರಿತದೆ ಅಂತ. ನೋಡಿ, ನಾನು BJP, ನನಗೆ MLC ಮಾಡಿದಾಗಲೂ ಕೂಡ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಹೆಸರಿನಲ್ಲಿ ಪ್ರತಿಜ್ಞೆ ಮಾಡುತ್ತೇನೆ ಅಂತ ಪ್ರತಿಜ್ಞೆ ಸ್ವೀಕರಿಸಿದೆ. ಅವರು ಹಿಂದುತ್ವ ವಿರೋಧಿ, ಅಂಬೇಡ್ಕರ್ ರಕ್ತ ಅಂದರು. ಅದೇ ಮಾಡಿದ್ದೇನು? ಭಗವಂತನ ಹೆಸರಿನಲ್ಲಿ ಪ್ರಮಾಣ ಮಾಡ್ತೀನಿ ಅಂದರು. ನನಗೂ ಅವ್ರಿಗೂ ಡಿಫ್ರೆನ್ಸ್ ಏನು? ಯಾರು ನಿಜವಾದ ಅಂಬೇಡ್ಕರೈಟು? ಬಿಜೆಪಿ ಅಂಬೇಡ್ಕರ್ ವಿರೋಧಿ ಅಲ್ಲ, ದಲಿತ ವಿರೋಧಿ ಅಲ್ಲ. ಈ ರೀತಿಯ ಬೀಜ ಬಿತ್ತತಕ್ಕಂಥ ಈ ಕಳಪೆ ಮನಸ್ಥಿತಿಗಳು ಇವು ಮಾಡ್ತಾ ಇರತಕ್ಕಂಥ ಕೆಲಸ. ಆದ್ದರಿಂದ ನೀವು ಎಷ್ಟೇ ಹೇಳಿದ್ರು ಬಿಜೆಪಿಯನ್ನಾಗಿರಲಿ, RSS ಅನ್ನಾಗಿರಲಿ, ಯಾರೂ ತುಳಿಲಿಕ್ಕೆ ಸಾಧ್ಯ ಇಲ್ಲ. ಆದರೆ ಏನಂತಂತಂದರೆ, I am very thankful to Congress. ಏನು ಹೇಳ್ತಾರೆ, ಬೇಲಿ ಮೇಲೆ ಇದ್ರು ಅಂತ. ಹಂಗಿದ್ದವ್ರನ್ನ ಬಡಿದೆಬ್ಬಿಸಿ ಎಲ್ಲ ಹಿಂದೂಗಳನ್ನ ಒಗ್ಗಟ್ಟಾಗುವಂತೆ ಮಾಡ್ತಿದ್ದಾರಲ್ಲ, I am thankful to
Thank you sir.
ಹೋಗಿ ಬಂದರೆ ಏನೆಲ್ಲ ಕಳಿಸ್ಕೊಡ್ತಕ್ಕಂಥದ್ದನ್ನು ಗೊತ್ತಾಗುತ್ತೆ. ಇವತ್ತು ನಮಗೆಲ್ಲ ಸಂತೋಷ ಇದೆ. ಒಗ್ಗಟ್ಟಾಗಿ ಎಲ್ಲರೂ ಇವತ್ತು ತಾಳ್ಮೆಯಿಂದ ಏನು ಇವತ್ತು ಪಥಸಂಚಲನ 1 ಗಂಟೆಯ ಕಾಲ ಮಾಡಿರ್ತಕ್ಕಂಥದ್ದು ಸಂತೋಷ ತಂದಿದೆ. ರಾಜ್ಯ ದೇಶ ಒಗ್ಗಟ್ಟಾಗ್ತಾ ಇದೆ, ದೇಶ ಉಳಿತಕ್ಕಂಥದ್ದನ್ನು ಎಲ್ಲ ಮುನ್ಸೂಚನೆ ಇದೆ. ಹೀಗಾಗಿ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡಿರ್ತಕ್ಕಂಥ ಎಲ್ಲ ನಮ್ಮ ಶಿಡ್ಲಘಟ್ಟ ವಿಧಾನಸಭಾ ಕ್ಷೇತ್ರದ ಎಲ್ಲ ಮಕ್ಕಳಿಗೆ, ಯುವಕರಿಗೆ, ಬಂದಿರತಕ್ಕಂಥ ಎಲ್ರಿಗೂ ಧನ್ಯವಾದನ ತಿಳಿಸ್ತೀನಿ.